ಕೋಡಿ ಅಡ್ಡ ಕಾಣ್ತಾವ.
ಹ.
ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದದರಿ.
ಬಿದ್ದೈತಿವ.
ಎಟ್ಟ ವಾಂಡ ಐತಿ ಅಂದ್ರು ಎತ್ತ ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಲ ಗಪ್ಪ ನಿಂದಿರ್ತತಿ ಎತ್ತಂತ ಎತ್ತ.
ಹ. ಬ್ರೇಕ್ ಹೊಡೆದಂಗ ನಿಂದಿರ್ತೈತಿ ಅದ ಎತ್ತ.
ಹಂಗ ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ಏನ ಕೋಡು ಇತ್ತೋ ಏನ ಇಲ್ಲೋ.
ಆಹಾ. ಆಹಾ. ಹಾ, ವಿಷಯ.
ನಾವೇ ಊಟ ಮಾಡುವುದು.
ಹೌದಲ್ಲ.
ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ ಇದ್ರಾಗ?
ನಮ್ಮ ಸುಖ ದುಃಖ ನಾವೇ ನೋಡತ್ತೀವಿ, ನಿಮ್ಮ ದೇವರದ ಏನೈತಿ ಮೂರ್ತಿ?
ಹೌದು, ಹೌದ್ರಲ್ಲ.
ನಡೀಲ್ರಿ.
ಎಲ್ಲಿ ಐತಿ ಮೂರ್ತಿ ನೋಡೋಣ.
ನಾವೇ ದುಡಿದು ನಾವೇ ಊಟ
ಓಡ ಮಾಡುವುದು ಹೌದು.
ಏ ನಿಮ್ಮ ದೇವರ
ಪಾಯನದಿ ಆ.
ಏ ನಮ್ಮ ಸುಖ ದುಃಖ ನಾವ ನಿಮ್ಮ ದೇವರದಲ್ಲಿ ಕೇಳಕೋತಿ.
ನಾವ ನೋಡದಿವ ನಿಮ್ಮ ದೇವರ ಎಲ್ಲೈತೆ ಮೂರ್ತಿ. ಹಾಗೆ ಆಗ ಹಾಗೆ ಆಗ.
ನೀನೇ ದೇವರಂತ ಯಾರು?
ಯಾರು ಅರಿತಾರೋ? ಹೌದವ.
ಏ ದೇವರನ್ನು ಮಾತ
ಬ್ಯಾರೇದಿ ಆ.
ಏ ದೇವರಿದ್ದಾರ ದೇವೇನ ರಾತ್ರಿ ಹಗಲಿ ಹೆಂಗ ನಡೀತೈತಿ?
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ? ಹಾಗೆ ಆಗ ಹಾಗೆ ಆಗ.
ಏ ದೇವರಿದ್ದಾರ ದೇವೇನ ಹಗಲಿ ಹೆಂಗ
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ?
ಐತಿ?
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರಿದ್ದರ ಇರ್ಬೇಕು.
ಒಂದ ಮೂಲ್ಯಾಗ ಮೂಲ್ಯ ಇರ್ಬೇಕು ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ
ಮೂಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರ ಹೊರಗ್ಯಾಕ ಬಂದ?
ಬಂದು ಎಂತ ತೋಟ್ಯಾಗ ತೋಟ್ಯಾಗ ಬಂದು ತೋಟ್ಯಾಗ ಆ ಪಾಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀರ ಕುಡಿರಿ ತೆಂಗಿನ ಪಟ್ಯಾಗ. ನನಗ ಕೋನ ಇಲ್ಲ ನಿಮ್ಮ
ದೇವರ ಹೌದವ.
ಯಾವಲ್ಲಿ ಇರ್ತಾನ
ಅವ ಚೋರ ಹೇ ಯಾವ ಭಾಳ ಮಗ ಹಳದಾನ ಅವರಿಗೆ ಕೇಳ ಅವರ ತಾಯಿ ತಂದೆ ಹೆಸರ, ಅವರ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ. ಆ
ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರೆ ಯವ್ವ?
ನೀನೇ ದೇವರಂತ ಯಾರ ಅರಿತಾರೋ ಯಪ್ಪ?
ಹೌದಾ?
ದೇವರನ್ನು ಮಾತು ಬ್ಯಾರೆ ಐತಿ.
ಬ್ಯಾರೆ ಐತಿ.
ದೇವರಿದ್ದ ಮಾತು ಖರೆ ಆದರ ಹಗಲಿ ರಾತ್ರಿ ಹೆಂಗ ತಿರುಗತೈತಿ, ಏನು ಉಣತೈತಿ, ಯಾರಿಗೆ ಭೇಟಿ ಕೊಟ್ಟೈತಿ, ಎಲ್ಲದ ನಮ್ಮ ದೇವರ?
ಆದ್ರ ಹೌದಲ್ಲ, ಉಳ್ದೈತಿ. ಹೌದು. ದೇವರು ಅನ್ನೋ ಶಬ್ದ ಯಾರ ಮುಖದಿಂದ ಉಚ್ಚಾರ ಐತೆ?
ಎಲ್ಲಿಂದ ಬತ್ತಿ ತಳದಾಗತಿಯ?
ಹೌದ್ರಲ್ಲೇ?
ದೇವರು.
ಹೌದಲ್ಲ, ಮೂರ ಅಕ್ಷರ.
ಇವು ಮೂರು ಅಕ್ಷರ ಎಲ್ಲಿಂದ ಬಂದು ಅಂತ ಕೇಳ್ತೀಯ ತಳದಾಗ?
ಹೌದು ಹೌದೇವ.
ಇಲ್ರಿಪ್ಪ, ಅವರು ಶಾನೆ ಅದಾರು.
ಗುರುಗಳು ಅದಾರ ಅಂತ ಕೇಳತ್ತೇವ ನಾವು.
ಅದಕ್ಕ ಅವರು ಹೇಳತ್ಯಾರ, ಎಲ್ಲ ನನ್ನಿಂದ ಆಗೈತಿ ಅಂದ್ರ ಪರಮಾತ್ಮ ಹೆಚ್ಚಿನವ ತಿಳ್ಕೊತ ಬಂದಾರ.
ಹಾ, ಹೌದವ.
ಶಿವಹರ ಅಂದ್ರ ಪದ ಎಲ್ಲಿಗಿಟ್ಟರು?
ಹಾ, ಎಲ್ಲಿರಿ?
ಯಾವ ಶಿವ ಆದವನು ನೀನೇ, ಪರಮಾತ್ಮನು ನೀನೇ.
ಅಲ್ಲಾನು ನೀನೇ.
ಬಾಳೇನು ಕೇಳಂಗಿಲ್ರಿ ಭಾಗಪ್ಪಜ್ಜವ್ರಿಗೆ.
ಕೇಳಲ.
ಶಿವ ಅಂತೇಳಿ ಹೆಸರು ಬರ್ಬೇಕಾದ್ರ ಈಗ ಮನ್ಯಾಗ ಒಂದು ಹುಟ್ಟಿದ ಕೂಸಿಗೆ ಹೆಸರು ಇಡ್ಬೇಕಾದ್ರ ಸ್ವಾದ್ರಾತಿ ಬೇಕ.
ಹಾ, ಬೇಕರ್ಲೆ?
ಆ ತೊಟ್ಲಾಗಾಡಿಸಿ ಹೆಸರಿಡುವಂತ ಕೂಸಿಗೆ ಸ್ವಾದ್ರಾತಿ ಬೇಕು.
ಬೇಕ್ ಬೇಕ್. ಹೌದು.
ಈ ಪರಮಾತ್ಮಗ ಶಿವ ಅಂತೇಳಿ ಕರಿಬೇಕಾದ್ರ ಇವಂಗ ಯಾರ ಹೆಸರು ಇಟ್ಟವ್ರ?
ಖರೆ ಖರೆ ಐತಲ ವಿಷಯ. ಹೌದು, ಕೇಳುವ.
ನೋಡ್ರಿ, ಅವ ಇದ್ದಂದ್ರ ಪರಮಾತ್ಮ ಹೆಸರು ಬರ್ಬೇಕಾದ್ರ ಶಿವ, ಶಂಕರ, ಲಂಬೋದರ, ಗಂಗಾಧರ, ಗೌರಿವರ ಇವೆಲ್ಲ ನಾಮಕರಣ ಬರ್ಬೇಕಾದ್ರ ಇವಂಗ ಯಾರ ಕಿವ್ಯಾಗ ಒದರಿ ಹೆಸರು ಇಟ್ಟಾರೋ ಅವ್ರ ಸ್ವಾದ್ರಾತಿ ಯಾರ?
ಹಾ, ಎಲ್ಲ ಬಂದು ಹಾ, ಯಾರು?
ಅವಾಗ ಯಾರು ಇದ್ರೋ ಏನ ಇಲ್ಲೋ?
ಎಲ್ಲೋ ಖರೆ ಐತಿ.
ಹಾ, ಶಾನೆ ಅದಾರಿ ನೋಡು, ಏನೇನು ಹೇಳ್ತಾರೋ.
ಹೌದು ಹೌದು. ಶರಣರಿ ಅಜ್ಜ.
ಅದಕ್ಕೆ ಈಗೇನು ಕೇಳ್ತಾರಿ?
ಏನಂತ್ರಿ?
ದೇವರನ್ನು ಸ್ವಾರಸ್ಯ ಮಾರ್ಗದ
ಮರಾಮ. ಹೌದುವಾ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ?
ಏ ದೇವರಿದ್ದ ನಮಗೇನ
ಏನ ಸ್ವಾರ್ಥಕ ದೇವ ಧೈರ್ಯ ಕೂಡ ಗೆಳತಾನ ಚಂತ ನಾಳೆ ಚಂದಾನ ಹಾಗೆ ಆಗ ಹಾಗೆ ಆಗ ಹಾಗೆ.
ಎಂದ ಬ್ಯಾಳತಾನ ನಾಳೆ. ಏ ದೇವರಿದ್ದ ನಮಗೇನ ದೇವರ ಧೈರ್ಯ ಗೆಳತಾನ ಎಂದ ಚಾತ್ಯಾನ ನಾಳೆ.
ಸ್ವಾರ್ಥಕ ದೇವ ಧೈರ್ಯ ಕೂಡ ಗೆಳತಾನ ಇವತ್ತ ಚಂತ ನಾಳೆ ಬೆಳತಾನ ಹಾಗೆ ಆಗ ಹಾಗೆ ಆಗ
ಅತಿ ಪ್ರೇಮಾವ ಯಾರ ಮೇಲೆ ಇರತಾನ?
ಹೌದುವಾ.
ಏ ತಿಳಿಸಿ ಹೇಳಬೇಕ.
ಕಪನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ್, ಏ ಗಂಡ ಹಾಡೋರ್ ವಿಶ್ವಾಸ ನಮಗೇನ.
ಅಂತ ಪರಮಾತ್ಮನ ಗಂಡ ಹಾಡಿನ ವಿಶ್ವಾಸ.
ಹಾಗೆ ಆಗ ಹಾಗೆ ಆಗ.
ಒಳ್ಳೆ ದೇವ್ರು ದೇವ್ರು ಅಂತ ಕಿರಿ ಕಿರಿ
ಕಿರಿಕಿರಿ ಹಚ್ಚಕೊಂಡ ಕುಂತಿ ಕೇಳಕೊಂದ ಹಚ್ಚಕೊಂದ ಕುಂತಿ. ಆ ನಿಮ್ಮ ನ್ಯಾತಿ ಆಗಿ ಆಗ ಆಗಿ ಆಗ.
ಬಳಿ ಸರಸಿ ಬಡದೇವ ನಿಮ್ಮ ನಿಮ್ಮ ದೇವರ ಬೆಳಕ ಬಾಳ
ಹೇಳತೀರಿ ವ್ಯಾತಿ ಕೇಳವಾತಿ ಹೇಳತೀರಿ ವಾತಿ. ಆ
ಬಾಳ ದಿಮಾಕ ಮಾಡಿ ಮಾಡಿ
ಸಾತಿ ಆಗಿ ಆಗ ಆಗಿ ಆಗ ಆಗಿ.
ಏ ಕಂದ ಕಾಶಿಮನ ಅನಂತ ವಂದನೆ, ಕಂದ ಕಾಶಿಮನ ಅನಂತ,
ಅನಂತರ ವಂದನೆಗಳು ಗಂಧ ಕಾಶಿ ಮನ ಆನಂದ ವಂದನೆಗಳು. ಹೌದ ಬರೀ
ಕಂದ ಕಾಶಿಮನ ಅನಂತ ವಂದನೆ.
ವಂದನೆಗಳು. ಹೌದುವಾ.
ಸವಾಲ್ ಮಾಡಿ ನಿಮ್ಮನ್ನ ಕೇಳ
ಕೇಳ್ಯಾರೋ ಯಾವ ಭಾರತ ಮಗ ಹಡದಾನ ಅವರಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಆಚಾರ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ.
ಮಗ ಹಡದಾನ ಅವನಿಗೆ ಕೇಳೋ ಅವರ ಅಜ್ಜನ ಹೆಸರ ಮುತ್ತನ ಹೆಸರ
ಆ
ಕ್ಯಾಲಿ ಯಾವ್ದು ಹಾಡ್ಯಾರಿ?
ಅಲ್ಲಿ ಏನಂತ ಹಾಡಿದ್ರು ತಮ್ಮ ಸೂರ್ಯ?
ಶ್ರೀನಂದಿ ವಾಹನ ಧ್ಯಾನ ಹೇಳತ್ಯಾರ.
ಸದಾ ನಿಮ್ಮ ಜ್ಞಾನ. ಹೌದಿವ.
ಮಾತ್ ಹೆಂಗ ಬಂದದ?
ಹೆಂಗ್ರಿ?
ಶ್ರೀನಂದಿ ವಾಹನ.
ಹೌದು ಹೌದ್ರಲ್ಲ.
ಶ್ರೀ ಅಂದ್ರೆ ಹೆಣ್ಣು ಏನು ಗಂಡು?
ಹೇ, ಶ್ರೀ ಎಂಬುದು ಹೆಣ್ಣೈತಿ.
ಶ್ರೀಕಾರ ಅಂದ್ರೆ ಇದು ಶ್ರೀ ಹೆಣ್ಣ.
ಹೌದ್ರಲ್ಲ.
ಮತ್ ಇವತ್ತು ಬಾಗಪ್ಪಜ ಪರಮಾತ್ಮ ದೊಡ್ಡ ಮತ್ ಹೇಳ್ತೀರಿ.
ಹೌದು.
ನಮ್ಮ ಶ್ರೀ ನಿಮ್ಗೆ ಯಾಕೆ ಬೇಕಾಗ್ಯದ್ರಿ ಶುರುವಾತಿಗೆ?
ಯಾಕೆ ಬೇಕ್ರಿ ಅಜ್ಜ?
ಶ್ರೀ ಬಿಡ್ರಿ ಅದನ್ನ.
ಬಿಡ್ರಿ.
ಬಿಡ್ಲಾಕ ಬರಂಗಿಲ್ರಿ.
ಹಂಗೆ ಹಂಗೆ ಏಸ ಮಂದಿಗೆ ಬಿಟ್ಟಿಲ್ಲ ಅದು ಹರಿ ಬ್ರಹ್ಮಾದಿಗಳಿಗೆ.
ಎಂತಿಂತವ್ರಿಗೆ ಬಿಟ್ಟಿಲ್ಲ. ಇದ್ ಹೆಂಗ?
ಹೆಂಗ್ರಿ?
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಹಾ, ನಿರ್ಗುಣ.
ಮೊದಲ ಪಾರ್ವತಿ, ಆಮ್ಯಾಲ ಪರಮಾತ್ಮ.
ಹೌದು. ಖರೆ ಐತ್ಲ.
ಮೊದಲ ಜಿಂದಗಿ, ತದನಂತರ ಬಂದಗಿ.
ಹಾ, ಬಂದಗಿ.
ಮೊದಲ ಪ್ರಪಂಚ, ಆಮ್ಯಾಲ ಪಾರಮಾರ್ಥ.
ಹಾ, ಹಿಂಗೈತಿ ಹಾದಿ.
ಮೊದಲ ನನ್ನ ಶುದ್ಧ ಮಾಡ್ಕೋಬೇಕಿಲ್ಲಿ, ಶುದ್ಧ ಆಗಬೇಕ.
ಏ ಇಲ್ಲಿ ಆಗಬೇಕ್ರಲ್ಲ.
ಇಲ್ಲಿ ಶುದ್ಧ ಆದಾಗನ ಅದಕ್ಕ ಕುರಾಣದೊಳಗ ಒಂದು ಮಾತು ಹೇಳ್ಯಾರ.
ಹಾ, ಮುಂದೆ ಚಾಲು. ಏನಂತ ಹೇಳ್ತಾರೆ ಕುರಾನ್ ಒಳಗ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದು ಹೌದಲ್ಲ, ಸಾತ್ ಆಸ್ಮಾನ್ ನಿಚ್ಚೆ ಜನ್ನತ್.
ಆ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಬರದಾರ.
ಹೌದಲ್ಲ.
ಬಾಪಕಿ ಪಾವಕೆ ನೀಚೆ ಜನ್ನತ್ ಅಂದಿಲ್ಲ.
ನೈ ನೈ ಕಥಾ.
ಆಹಾ ಬಾಗಪ್ಪಜ, ಮೇರೆ ಅಮ್ಮಕಿ ಪಾವಕೆ ನೀಚೆ ಜನ್ನತ್, ಬಾಗಪ್ಪಜ ತೇರೆ ಪಾವಕೆ ನೀಚೆ ನೈ ಬಾ ಜನ್ನತ್.
ಹಾ ಹೇಳ್ರಿ. ಹಾಯ್ ಹಾಯ್. ಕುಚ್ ಬಿ ನೈ.
ಎಲ್ಲ ಇಲ್ಲಿ ಕೂತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ.
ಐತ್ರಲ್ಲ. ಹಾ,
ನಿನ್ನ ಓದ ಒತ್ತು ಬೇಕಾದ್ರೂ ಮಣ್ಣು ಐತಿದ, ಮಣ್ಣಾದ್ರೂ ಮಾಯಿ.
ಕರೆ ಐತೆವ.
ನಾನಂತ ದೊಡ್ಡ ದೊಡ್ಡ ಸಾಧು ಸತ್ಪುರುಷರ, ಸನ್ಯಾಸಿಗಳ, ಜಂಗಮಗಳ, ಯೋಗಿಗಳ ಸತ್ತು ಸತ್ತು ಹುಟ್ಟ್ಯಾರ ಕರೆ ನನ್ನ ಭೂಮಿ ಸತ್ತು ಹುಟ್ಟಿದೇನ?
ಹೌದಾ? ಇಲ್ಲ.
ಅಜರಾಮರವಾಗಿ ಉಳದಕ್ಕಿದಾಳಕಿ.
ಸತಕೋಟ ರಾಜರೆಲ್ಲ ಹಾಳಾಗಿ ಹೋಗ್ಯಾರ, ಭೂಮಿ ಹೋಗೈತೇನ?
ಇಲ್ಲ.
ಇಲ್ಲ.
ಅದಕ್ಕ ನಂದಿ ವಾಹನದ ಸುದ್ದಿ ಹೇಳತ್ಯಾರ.
ಹೌದವ. ಹೇಳ್ತಾರಿ.
ಅದಕ್ಕ ನಂದಿ ಬದ್ದಲ್ ಒಂದ್ ಜರ ಕೇಳೋಣ್ರಿಪ್ಪ.
ಕೇಳ್ರಲೆ.
ಹಾ.
ಕೇಳ್ರಿ, ದೊಡ್ಡ ಗಡಿ ಐತಿ ಕೇಳ್ರಿ ಅಜ್ಜಾಗ.
ದೊಡ್ಡ ಕಲಾವಿದರದಾರು, ದೊಡ್ಡ ಗಡಿ ಅದಾರು.
ಹೌದಲ್ಲ?
ಅದಕ್ಕ ಈಗ ಬಸವಣ್ಣ ಅಪ್ಪಗ ನೋಡ್ಲಾಕ್ರೆ ಬರೇ ಎಡ್ಡ ಕೋಡ್ ಕಾಣ್ಲತ್ಯಾವ.
ಎರಡ ಅದವ್ರಲೆ.
ಕೋಡಿ ಎಡ್ಡ ಕಾಣ್ತಾವ.
ಹ.
ಎಡ್ಡು ಕೋಡಿನ ನಡು ಒಂದು ತೆಗ್ಗ ಬಿದ್ದದರಿ.
ಬಿದ್ದೈತಿವ.
ಎಟ್ಟ ವಾಂಡ ಐತಿ ಅಂದ್ರು ಎತ್ತ ಆ ತೆಗ್ಗ ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಲ ಗಪ್ಪ ನಿಂದಿರ್ತತಿ ಎತ್ತಂತ ಎತ್ತ.
ಹ. ಬ್ರೇಕ್ ಹೊಡೆದಂಗ ನಿಂದಿರ್ತೈತಿ ಅದ ಎತ್ತ.
ಹಂಗ ಆ ತೆಗ್ಗ ಬಿದ್ದಿರೋ ಜಾಗನ್ಯಾಗ ಏನ ಕೋಡ್ ಇತ್ತೋ ಏನ ಇಲ್ಲೋ?
ಹ. ಹಾ, ವಿಷಯ ಕೇಳುದು.
ಕೋಡ್ ಇತ್ತಂದ್ರಿ ಅಂದ್ರ ಅದನ್ನ ಯಾರು ಮುರಿದಾರೋ ಅದು ಏನಾಗಿ ಉಳ್ದೈತಿ ಕಲಿಯುಗದೊಳಗ?
ಹೌದು. ಈ ಭೂಮಿ ತಲೆ ಮೇಲೆ ಏನಾಗಿ ಉಳಿದೈತಿ?
ಆ ಕೋಡ್ ನಡಬಾರಕಿಂದ ಇತ್ತೋ ಇಲ್ಲೋ ಇದು ಮೊದಲಿಂದ ಇತ್ತೋ ಅಂದ್ರಿ ಅಂದ್ರ ಅದು ಏನಾಗಿ ಉಳ್ದೈತಿ, ಯಾರ ಕೈಯಾಗ ಮುರಿದೈತಿ?
ಹೌದಲ್ಲ? ಹ. ಹೌದವ.
ಶಾನೆ ಅದಾರೆ.
ಶರಣರು.
ಅದಕ್ಕೆ ನಾವೇನ್ ಮಾಡ್ಬೇಕಾಗೈತಿ?
ಆ ಒಂದು ನೀವು ಒಂದು ಕ್ಯಾಲಿ ಹಾಡಿ ಕೊಡ್ರಿ ಚಾನ್ಸ್ ಹೋಗ್ಲಿ.
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟ ಏನೋ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ,
ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ, ಆ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಹೋಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಆ ಮಗ.
ಎಲ್ಲಿ ಇಲ್ಲ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ತಲೆ ಕೆಟ್ಟದೇನೋ ಆ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಆ ಮಗ.
ವಾಚತೀತ ಲಕ್ಷಾತೀತ ಯಾವದವನ ನಾಮ,
ನಾಮ. ಹೌದು ಹುಲಿ.
ವಾಚತೀತ ಲಕ್ಷಾತೀತ ಯಾವದವನ ನಾಮ, ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ, ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ.
ಯಾವ ನಾಮ. ಆ ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಹೋಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಆ ಮಗ.
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಏನೋ ಆ ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ.
ಏ
ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ ಮಗ.
ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ? ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದನ ನಾಮ? ನಿನಗ ತಿಳಿದಿ ನೀನು ತಮ್ಮ ಹ್ಞೂ ಅಂದ್ಯೋ. ನಿನಗೆ ತಿಳಿದು ನೀನೇ ತಮ್ಮ ಹ್ಞೂ ಅಂದ್ಯೋ.
ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ ಮಗ.
ಎಲ್ಲಿ ಎಲ್ಲೋ ಬ್ರಹ್ಮ ಒಟ್ಟ ಎಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ
ತಮ್ಮ. ಎಲ್ಲಿ ಎಲ್ಲೋ ಬ್ರಹ್ಮ ಹುಡುಗ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಆ ಮಗ.
ಧರೆಯೋಳು ಮೆರೆಯುವ ಅಂದೇವಾಡಿ ಗ್ರಾಮ. ಧರೆಯೋಳು ಮೆರೆಯುವ ಅಂದೇವಾಡಿ ಗ್ರಾಮ. ಅಂದ ರಾಜು ಹಾಕಿದ ಒಂದು
ತಂದು ಗಿರಿರಾಮ.
ಅಂದ ರಾಜು ಸಾಕಿದ ಒಂದು ರಾಮ.
ತಂದು ಗಿರಿರಾಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಎಲ್ಲೋ ತಲೆ ಕೆಟ್ಟದೇನು ದಾಮ.
ಎಲ್ಲಿ ಎಲ್ಲೋ ಬ್ರಹ್ಮ ಏ
ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ದಾಮ.
ತಮ್ಮ.
ಆ.